ಚುನಾವಣೆ ಗೆಲ್ಲೋವರೆಗೂ ಒಂಥರ, ಗೆದ್ದ ಮೇಲೆ ಮತ್ತೊಂಥರ. ವೋಟ್ ಕೇಳೋಕ್ ಬರುವಾಗ ಜನರೆದುರು ಅತೀ ವಿಧೇಯತೆಯಿಂದ ನಿಂತು ಕೈ ಮುಗಿಯೋರೆ ಗೆದ್ದ ಮೇಲೆ ತಮ್ಮನ್ನ ಗೆಲ್ಲಿಸಿದ ಅದೇ ಜನರ ಮೇಲೆ ಮುಗಿ ಬೀಳ್ತಾರೆ. ಹಿಂದೊಮ್ಮೆ ಅವರೆದುರು ಕೈ ಜೋಡಿಸಿದ್ದ ಕೈಯನ್ನೇ ಎತ್ತಿ ಅವರ ಮೇಲೆ ಹಲ್ಲೆ ಮಾಡ್ತಾರೆ. ಹಲವಾರು ಜನಪ್ರತಿನಿಧಿಗಳು ಜನರೊಂದಿಗೆ ವರ್ತಿಸುವ ರೀತಿ ಹೀಗೆ ಇರುತ್ತೆ. ಅಧಿಕಾರ ಸಿಕ್ಕೂಡ್ಲೆ ಜನ ತಾವು ಹೇಳ್ದಂತೆ ಕೇಳಬೇಕು, ತಮ್ಮನ್ನ ಗೌರವಿಸಬೇಕು ಅನ್ನೋ ಅಹಂಕಾರ ತೋರಿಸ್ತಾರೆ. ವಿಶೇಷವಾಗಿ ಉತ್ತರ ಪ್ರದೇಶದಲ್ಲಿ ಜನಪ್ರತಿನಿಧಿಗಳು ಹೀಗೆ ವರ್ತಿಸೋದು ಸಾಮಾನ್ಯ. ಇತ್ತೀಚೆಗೆ ಅಂಥದ್ದೇ ಒಂದು ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಅಲ್ಲಿನ ಬಿಜೆಪಿ ಶಾಸಕರ ಜನರು ಅವರೆದುರೇ ವಂದೇ ಭಾರತ್ ರೈಲಿನಲ್ಲಿ ಪ್ರಯಾಣಿಕರೊಬ್ಬರಿಗೆ ಥಳಿಸಿರುವ ಘಟನೆ ನಡೆದಿದೆ. ಆದರೆ ಹೀಗೆ ನಡೆದುಕೊಂಡ ಶಾಸಕನ ವಿರುದ್ಧ ಬಿಜೆಪಿ ಮಾಡಿದ್ದೇನು? ಒಂದು ನೋಟಿಸ್ ಕೊಟ್ಟು ಕೈ ತೊಳೆದುಕೊಂಡಿದೆ. ಆ ಶಾಸಕ ತನ್ನ ಕುಟುಂಬದವರೊಂದಿಗೆ ಪ್ರಯಾಣ ಮಾಡ್ತಿದ್ದಾಗ ವ್ಯಕ್ತಿಯೊಬ್ಬ ಶಾಸಕ ಕೇಳಿದ ಸೀಟನ್ನ ಬದಲಿಸಿಕೊಳ್ಳೋಕೆ ಒಪ್ಪಲಿಲ್ಲ ಅನ್ನೋ ಕ್ಷುಲ್ಲಕ ಕಾರಣಕ್ಕೆ ಮುಂದಿನ ನಿಲ್ದಾಣದಲ್ಲಿ ತನ್ನ ಬೆಂಬಲಿಗರನ್ನ ಕರೆಸಿ ಆ ಪ್ರಯಾಣಿಕನ ಮೇಲೆ ಹಲ್ಲೆ ಮಾಡಿಸಿರೋದು ಬಹಿರಂಗ ಆಗಿದೆ. ಸಿಸಿಟಿವಿಯಲ್ಲಿ ಆ ಶಾಸಕ ಮಾಡಿದ್ದ ತಪ್ಪುಗಳೆಲ್ಲ ಬಹಿರಂಗವಾಗಿದೆ. ಶಾಸಕನ ಎದುರಲ್ಲೇ ಆತನ ಗೂಂಡಾಗಳು ಆ ವ್ಯಕ್ತಿಗೆ ಹೊಡೆದಿದ್ದಾರೆ. ವ್ಯಕ್ತಿಗೆ ಗಾಯಗಳಾಗಿದೆ, ರಕ್ತ ಹರಿದಿದೆ. ಆದರೆ ಅದನ್ನ ನೋಡಿದ ನಂತರವೂ ಬಿಜೆಪಿಗೆ ತನ್ನ ಆ ಶಾಸಕನ ವಿರುದ್ಧ ಸರಿಯಾದ ಕ್ರಮ ತೆಗೆದುಕೊಳ್ಬೇಕು ಅಂತ ಅನ್ಸೋದೇ ಇಲ್ಲ. ವಿವರಣೆ ಕೊಡುವಂತೆ ಏಳು ದಿನಗಳ ಸಮಯ ನೀಡಲಾಗಿದೆ. ಬೇರೆ ಯಾವುದೇ ಪಕ್ಷ ಹೀಗೆ ಮಾಡಿದ್ದಲ್ಲಿ ಇದೇ ಬಿಜೆಪಿಯವರು ಸುಮ್ಮನಿರ್ತಿರ್ಲಿಲ್ಲ. ಹಾಗಾದ್ರೆ ಬಿಜೆಪಿ ಜನರಿಗೆ ನೀಡಿರುವ ಭರವಸೆಗಳು ಅಂದ್ರೆ ಹಲ್ಲೆ, ಒದೆತ, ಗುದ್ದಾಟ ಮತ್ತು ರಕ್ತಪಾತಾನ. ಬಿಜೆಪಿ ಶಾಸಕ Rajeev Singh ತಮ್ಮ ಪತ್ನಿ ಮತ್ತು ಮಗನೊಂದಿಗೆ ವಂದೇ ಭಾರತ್ ರೈಲು ಹತ್ತಿದಾಗ ಕುಟುಂಬದವರಿಗೆ ಮುಂದೆ ಮತ್ತು ತನಗೆ ಹಿಂದೆ ಸೀಟ್ ಸಿಕ್ಕಿರೋದು ಗೊತ್ತಾಯ್ತು. ಕುಟುಂಬದವರಿಗೆ ಸಿಕ್ಕಿದ ಸೀಟ್ನಲ್ಲಿದ್ದ ಮೂರನೇ ವ್ಯಕ್ತಿಯನ್ನ ಸೀಟು ಬದಲಾಯಿಸಿಕೊಳ್ಳೋಕೆ ಕೇಳಿದಾಗ ಆತ ಒಪ್ಪಿಲ್ಲ. ಇದೇ ಕಾರಣಕ್ಕೆ ಆ ಪ್ರಯಾಣಿಕನ ಜೊತೆ ಶಾಸಕ ಜಗಳ ತೆಗೆದಿದ್ದು ಆಯ್ತು, ಅಷ್ಟಕ್ಕೆ ಮುಗಿಲಿಲ್ಲ. ಮುಂದಿನ ನಿಲ್ದಾಣದಲ್ಲಿ ತನ್ನ ಗೂಂಡಾಗಳನ್ನ ಕರೆಸಿ ಅವರಿಂದ ಆ ಪ್ರಯಾಣಿಕನನ್ನ ಚೆನ್ನಾಗಿ ಥಳಿಸಿದ್ದಾರೆ. ರಕ್ತ ಬರೋವರೆಗೂ ಪ್ರಯಾಣಿಕನನ್ನ ಥಳಿಸಿದ ಬಳಿಕ ರಕ್ತ ಸೋರ್ತಾ ಇದ್ದ ಆ ಪ್ರಯಾಣಿಕನ ವಿರುದ್ಧವೇ ಶಾಸಕ ಪೊಲೀಸರಿಗೆ ದೂರು ನೀಡಿರುವುದು ಇನ್ನೂ ವಿಚಿತ್ರ. ಸಿಸಿಟಿವಿ ದೃಶ್ಯಗಳನ್ನ ನೋಡಿದ ಮೇಲಂತೂ ಶಾಸಕನ ತಪ್ಪನ್ನ ಬಿಜೆಪಿ ನಿರಾಕರಿಸೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ರೈಲಿನ ಸೀಟಿಗಾಗಿ ಜನಪ್ರತಿನಿಧಿಯಾದವರು ಪ್ರಯಾಣಿಕನ ಮೇಲೇನೆ ಹಲ್ಲೆ ನಡೆಸೋದು ಇಲ್ಲಿ ನಡೆಯುತ್ತೆ. ಆದರೆ ಆ ಶಾಸಕನಿಗೆ ಬಿಜೆಪಿ ಶೋಕಾಸ್ ನೋಟಿಸ್ ನೀಡಿ ಕೈ ತೊಳೆದುಕೊಳ್ಳುತ್ತೆ. ಇದಕ್ಕಿಂತ ತಮಾಷೆ ಇದೆಯಾ? ಶಾಸಕ Rajeev Singh ಗೆ ಯುಪಿ ಬಿಜೆಪಿ ಘಟಕ ನೋಟಿಸ್ ನೀಡಿದ್ದು ಏನಾಯ್ತು ಅಂತ ವಿವರಿಸಲು ಏಳು ದಿನಗಳ ಸಮಯಾವಕಾಶ ನೀಡಿದೆ. ಅವರು ಏನು ಉತ್ತರ ನೀಡ್ತಾರೆ ಅನ್ನೋದು ಬೇರೆ ಮಾತು. ಆದರೆ ಏಳು ದಿನಗಳಲ್ಲಿ ಈ ಘಟನೆ ಜನರಿಗೆ ಮರ್ತೇ ಹೋಗತ್ತೆ. ಎಲ್ಲವೂ ಯಥಾ ಪ್ರಕಾರ ಮುಂದುವರಿಯುತ್ತೆ. ಹಲ್ಲೆ ನಡೆಸಿದ ಶಾಸಕ ನಿರಾಳವಾಗಿಯೇ ಇರ್ತಾರೆ. ನೋವೇನಿದ್ರೂ ಏಟು ತಿಂದವನನ್ನ ಕಾಡುತ್ತೆ. ಶಾಸಕನೊಬ್ಬ ವ್ಯಕ್ತಿ ಮೇಲೆ ಹಲ್ಲೆ ನಡೆಸಿರುವಾಗ ಅದಕ್ಕೆ ಸಾಕ್ಷಿಯಾಗಿ ಸಿಸಿಟಿವಿ ದೃಶ್ಯಗಳೇ ಇರುವಾಗ ಬಿಜೆಪಿ ಬರೀ ಶೋಕಾಸ್ ನೋಟಿಸ್ ನೀಡಿ ಕೈ ತೊಳೆದುಕೊಳ್ಳುತ್ತೆ. ಹಲ್ಲೆ ಘಟನೆಗೆ ಸಂಬಂಧಿಸಿ ಶಾಸಕನ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗೋದಿಲ್ಲ. ಆದಿತ್ಯನಾಥ್ ಸರ್ಕಾರ ತನ್ನ ರಾಜ್ಯದಲ್ಲಿ ಅನ್ಯಾಯವೇ ಇಲ್ಲ ಅಂತ ಹೇಳ್ಕೊಳ್ಳುತ್ತೆ. ಗೂಂಡಾರಾಜನ್ನ ಸಂಪೂರ್ಣ ಮಟ್ಟ ಹಾಕಿರೋದಾಗಿ ಹೇಳುತ್ತೆ. ಹಾಗಾದ್ರೆ ಪ್ರಯಾಣಿಕನ ಮೇಲೆ ಯಾವ ತಪ್ಪೂ ಇಲ್ದೇನೂ ಹಲ್ಲೆ ನಡೆದಾಗ ಮತ್ತು ಆ ಹಲ್ಲೆಯನ್ನ ಶಾಸಕನ ಜನರೇ ನಡೆಸಿರುವಾಗ ಶಾಸಕನ ವಿರುದ್ಧ ಯಾಕೆ ಕ್ರಮವನ್ನ ಜರುಗಿಸಲಾಗಿಲ್ಲ? ಯಾಕೆ ಶಾಸಕನ ವಿರುದ್ಧ ಎಫ್ಐಆರ್ ದಾಖಲಿಸ್ತಿಲ್ಲ? ಯಾಕೆ ಅವರ ಬಂಧನ ಆಗಿಲ್ಲ? ಉತ್ತರ ಹೇಳೋದಕ್ಕೆ ಶಾಸಕನಿಗೆ ಏಳು ದಿನಗಳ ಅವಕಾಶ ಕೊಟ್ಟಿರುವಾಗ ಮುಂದಿನ ಯಾವುದೇ ಪ್ರಕ್ರಿಯೆ ಹೇಗೆ ಬೇಗ ನಡೆಯೋದಕ್ಕೆ ಸಾಧ್ಯ? ಎರಡು ವಾರಗಳ ಹಿಂದೆ ಛತ್ತೀಸ್ಗಢದಲ್ಲಿ ಇದೇ ರೀತಿ ಬಿಜೆಪಿ ಮಹಿಳಾ ನಾಯಕಿಯೊಬ್ಬರು ಆದಿವಾಸಿ ರೈತನೊಬ್ಬನನ್ನ ಹಿಡಿದು ಥಳಿಸಿದ್ದಾರೆ. ಆತ ಫೋನಲ್ಲಿ ಯಾರೊಂದಿಗೋ ಮಾತಾಡ್ತಾ ಏನೋ ಅಸಭ್ಯ ಪದ ಬಳಸಿದ್ದನ್ನ ತನಗೇ ಬಳಸಿದ್ದು ಅಂತ ಅಂದುಕೊಂಡು ಬಿಜೆಪಿ ಮಹಿಳಾ ಮಣಿ ಆತನನ್ನ ಹಿಡಿದು ಮನ್ಸೋ ಇಚ್ಛೆ ಥಳಿಸಿದ್ದಾರೆ. ಅಲ್ಲಿಂದ ಯಾರೋ ಆ ರೈತನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋದ್ರೆ ದಾರಿಯಲ್ಲಿ ಮತ್ತೆ ಆತನ ಮೇಲೆ ಹಲ್ಲೆ ನಡೆದಿದೆ. ಹಾಗಾದ್ರೆ ಬಿಜೆಪಿ ಆಡಳಿತವಿರುವಲ್ಲಿ ಬಿಜೆಪಿ ಜನಪ್ರತಿನಿಧಿಗಳು, ನಾಯಕರು ಯಾರನ್ನು ಬೇಕಾದರೂ ಹಿಡಿದು ಥಳಿಸುವ ಲೈಸೆನ್ಸ್ ಅನ್ನ ನೀಡಲಾಗಿದೆಯಾ? ವಂದೇ ಭಾರತ್ ಅನ್ನೋದು ಮೋದಿ ಸರ್ಕಾರ ತಂದಿರುವ ಅತ್ಯಾಧುನಿಕ ರೈಲು. ದೇಶ ವಿದೇಶಗಳಲ್ಲಿ ಅದರ ಪ್ರಚಾರ ನಡೀತಿದೆ. ಅದರ ಟಿಕೆಟ್ ಕೂಡ ದುಬಾರಿ. ಅಂತಹ ರೈಲಲ್ಲಿ ನಿಯಮದ ಪ್ರಕಾರ ಟಿಕೆಟ್ ಪಡೆದು ಪ್ರಯಾಣ ಮಾಡ್ತಿರೋರು ಬಿಜೆಪಿ ಶಾಸಕರು ಹೇಳಿದ ಹಾಗೆ ಸೀಟ್ ಬಿಟ್ಕೊಡ್ಬೇಕು ಅಂತ ಹೇಳೋದು ಎಂಥ ಅವಸ್ಥೆ. ನಾಯಕರಿಗೆ ಬೇಕಾದ ಸೀಟಲ್ಲೇ ಕೂರ್ಬೇಕು ಅಂದ್ರೆ ರಿಸರ್ವೇಶನ್ ಸಿಸ್ಟಮ್ ಯಾಕಿದೆ? ಸೀಟ್ ಬಿಟ್ಕೊಟ್ಟಿಲ್ಲ ಅಂತ ರಕ್ತ ಬರೋ ಹಾಗೆ ಹಲ್ಲೆ ಮಾಡೋದು ಅನಾಗರಿಕತೆ ಅಲ್ವಾ? ಇದು ಗೂಂಡಾಗಿರಿ ಅಲ್ದಿದ್ರೆ ಮತ್ಯಾವುದು ಗೂಂಡಾಗಿರಿ? ಇಷ್ಟೊಂದು ವಿಶೇಷ ರೈಲ್ನಲ್ಲಿ ದುಬಾರಿ ಟಿಕೆಟ್ ಪಡೆದು ಹೋಗೋರಿಗೆ ಸುರಕ್ಷತೆ ಇಲ್ಲ ಅಂತಾದ್ರೆ ಇಲ್ಲಿ ಬಡವರ ಗತಿ ಏನು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.